ಇವತ್ತು ಯಾವುದೇ ಥರ ರೆಸಿಪಿ ಶೇರ್ ಮಾಡಕತ್ತಿಲ್ಲ. ಅಡುಗೆ ಮನೆ ಒಳಗೆ ಯೂಸ್ ಆಗುವಂಥ ಒಂದೆರಡು ಟೂಲ್ಸ್ನ ನಾವೇ ಸಿಂಪಲ್ಲಾಗಿ ಮನೆಗೆ ಮಾಡ್ಕೋಬೋದು. ಅವನ್ನ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡೋಣಂತ. ಈ ವಿಡಿಯೋ ನೋಡಿ ಭಾಳ ಮಂದಿ ಕೇಳಿದ್ರು ನನಗೆ, ಆ ದೋಸೆ ಹರುವುದೈತಲ್ಲ ಅದ್ರದ್ದು ಲಿಂಕ್ ಕೊಡ್ರಿ, ಎಲ್ಲಿಂದ ಪರ್ಚೇಸ್ ಮಾಡಿರಿ ಅಂತ ಹೇಳಿ ಅಂತ ಹೇಳಿ ಭಾಳ ಮಂದಿ ಡಿ ಎಮ್ ಮಾಡಿದ್ರು. ಅದನ್ನ ನಾವು ಮಾರ್ಕೆಟ್ನಾಗ ತಂದಿದ್ದಲ್ಲ, ನಾವೇ ಮನ್ಯಾಗ ಈಸಿಯಾಗಿ ಮಾಡ್ಕೋಬೋದು. ನೋಡ್ರಿ ದೋಸೆ ಎಷ್ಟು ತೆಳ್ಳಗೆ ಬಂತಲ್ಲ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ಇದನ್ನ ನಮ್ಮಮ್ಮ ನನಗೆ ಮಾಡಿಸ್ಕೊಟ್ಟಿದ್ರು, ಇಂಥದ್ದೇ ಮಾಡೋಣಂತ. ಇದು ಬಟ್ಟೆ ಕೋಲ್ ಅಂತ ಬರುತ್ತಲ್ಲ ಈ ಬಟ್ಟೆ ಅಂಗಡಿ ಒಳಗೆ, ಅದನ್ನು ತೊಗೊಂಡಿನಿ. ಜೊತೆಗೆ ಒಂದು ಡಬ್ಣ ತೊಗೊಂಡಿನಿ. ನನ್ನ ಹತ್ರ ಏನಿತ್ತಲ್ಲ ಅದರದ್ದು ಅಳತಿ ತೊಗೊಂಡು ಒಂದು ಪೀಸ್ನ ಕಟ್ ಮಾಡ್ಕೊಳಕತ್ತೀನಿ. ಒಂಬತ್ತು ಸೆಂಟಿಮೀಟ್ರ್ ಇತ್ತದ, ಸೊ ಒಂಬತ್ತು ಸೆಂಟಿಮೀಟ್ರದೊಂದು ಕಟ್ಟಿಗೆ ಪೀಸ್ನ ಕಟ್ ಮಾಡ್ಕೋಬೇಕು. ಈ ಶಾವಿಗೆ ಕೋಲ್ ಅಂತ ಬರುತ್ತಲ್ಲ ಅದ್ರ ಪೀಸ್ನು ತೊಗೋಬೋದು, ಇಲ್ಲಾಂದರೆ ದಂಟಂತ ಹಳ್ಳಿ ಸೈಡ್ ಭಾಳ ಸಿಗ್ತೈತೆ ನೋಡ್ರಿ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಆದರೆ ಇದಾದರೆ ಪರ್ಮನೆಂಟ್ ಆಗಿಬಿಡತ್ತೆ. ಬಟ್ಟೆ ಕೋಲ್ನ ಒಂಬತ್ತು ಸೆಂಟಿಮೀಟ್ರ್ ತೊಗೊಂಡಿದ್ನಲ್ಲ ಅದರದ್ದು ಸೆಂಟರ್ನ ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಈ ಡಬ್ನ ಬಡಿಬೇಕು. ಡಬ್ನ ನೀಟಾಗಿ ಬಡಿದ್ಬಿಟ್ರೆ ಹಾಗೆ ಹೋಯ್ತು, ಈ ಟೂಲ್ ರೆಡಿನೇ ಆಗುತ್ತೆ. ಭಾಳ ಸಿಂಪಲ್ ಇದನ್ನು ಬಳಸೋದು. ಹಿಂಗೆ ಕಟ್ಟಿಗೆ ಹ್ಯಾಂಡಲ್ ಇರುವುದ ಬೇಕು ಅಂತಂದಾದರೆ ನೀವು ಕಟ್ಟಿಗೆ ಅಡ್ಡೆ ಒಳಗೆ ಹೇಳಿ ಮಾಡಿಸ್ಬೇಕು. ಇದ ಬಟ್ಟೆ ಕೋಲನ್ನು ಅವ್ರಿಗೆ ಕೊಟ್ಟರೆ, ಕೊಟ್ಟು ಈ ವಿಡಿಯೋ ತೋರಿಸಿದ್ರೆ ಹಿಂಗೆ ಮಾಡಿಕೊಡ್ರಿ ಅಂತ ಹೇಳಿದರೆ ಆರಾಮಾಗಿ ಮಾಡಿಕೊಡ್ತಾರೆ. ಮೆಷರ್ಮೆಂಟ್ ಅಷ್ಟೇ ನೀವು ಕೊಡಬೇಕು. ದೋಸೆ ಹಂಚಿಗೆ ಎಣ್ಣೆ ಹಚ್ಚಾಕ ಬ್ರಷನ್ನು ಮಾಡ್ಕೊಂಡು ಬಿಡೋಣಂತ. ಲಾಸ್ಟ್ ರೀಲ್ ಒಳಗೆ ನಾನು ಸಿಲಿಕಾನ್ ಬ್ರಷ್ ಯೂಸ್ ಮಾಡಿದ್ದೆ. ಭಾಳ ಮಂದಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿದ್ರು ಪ್ಲಾಸ್ಟಿಕ್ ಬ್ರಷ್ನ ಬಳಸಬೇಡ್ರಿ ಅಂತ ಹೇಳಿ. ಹಾಗಾಗಿ ತೆಂಗಿನಕಾಯಿ ಜುಬ್ರ ಬಳಸಿ ಒಂದು ಬ್ರಷ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡಿಕೊಂಡೆ. ಈ ಜುಬ್ರನ ಬೇಕಿದ್ರೆ ಒಂದು ಸಲ ತೊಳ್ಕೊಂಡು ಬಿಡ್ಬೋದು, ಇಲ್ಲಾಂದರೆ ಬ್ರಷ್ ಮಾಡಿ ಆಮೇಲೆ ಬ್ರಷನ್ನು ತೊಳೆದ್ರೂ ನಡಿತೈತಿ. ನೀಟಾಗಿ ಬಿಡಿ ಬಿಡಿ ಹಂಗೆ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಹೊಸ ಕೋಂಬನ್ನ ಯೂಸ್ ಮಾಡಕತ್ತೀನಿ. ನೀಟಾಗಿ ಕೋಂಬ್ ಮಾಡಿ ಮಾಡಿ ಅದ್ರ ನಡುವಿಂದ ಏನು ಚರಟೆ ಇರುತ್ತಲ್ಲ ಅದನ್ನೆಲ್ಲ ತೆಗಿಯಕ್ಕಂತ ಹೇಳಿ ಈಗ ಅದನ್ನು ನಡುವೆ ಮಡಿಚಿ ಒಂದು ಡಬ್ಣನ ತಗೊಂಡು ಅದ್ರ ನಡುವೆ ಹಿಂಗೆ ಇನ್ಸರ್ಟ್ ಮಾಡಕತ್ತೀನಿ. ಒಂದು ಅರ್ಧ ಒಂದು ಇಂಚ್ನಷ್ಟು ಡಬ್ಣನ ಒಳಗತ್ತ ಸೇರಿಸಿ ದಾರ ತೊಗೊಂಡು ಈಗ ಇದಕ್ಕೆ ನೀಟಾಗಿ ಸುತ್ತಕತ್ತೀನಿ. ದಾರದ ಬದಲು ನೀವು ಈ ಬೈಂಡಿಂಗ್ ವಯರು ಇಲ್ಲಾಂದರೆ ಸಾಕ್ಸ್ ಬಟ್ಟಿದು ಹೂವು ಮಾಡ್ತಾರಲ್ಲ ಆ ತಂತಿ, ಅದನ್ನು ಬಳಸಿದರೆ ಇನ್ನೂ ಗ್ರಿಪ್ಪಾಗಿ ಕೂಡುತ್ತೆ. ನನ್ನ ಹತ್ರ ಸದ್ಯಕ್ಕೆ ಅದು ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ನಾನು ದಾರದಿಂದನೇ ಸುತ್ತಕತ್ತೀನಿ. ಆದಷ್ಟು ಗಟ್ಟಿಯಾಗಿ ಸುತ್ತಿ ಒಂದು ಎರಡು ಮೂರು ಸಲ ಲಾಸ್ಟಿಗೆ ಹಿಂಗೆ ನಾಟ್ ಹಾಕ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಕೂಡ್ತಾವು.
ಈಗ ಮುಂದೆ ಬಂದಿರೋ ಜುಬ್ರನೆಲ್ಲ ಸ್ವಲ್ಪ ನೀಟಾಗಿ ಕಟ್ ಮಾಡಿ ಒಂದೇ ಸೈಜಿಗೆ ಬರೋ ಹಂಗೆ ಮಾಡ್ಕೊತೀನಿ. ನೋಡಿರಿ, ಮಾತಾಡ್ಕೊತ ನಮ್ಮದು ಬ್ರಷ್ನು ರೆಡಿನೇ ಆಗೋಯ್ತು. ಮುಂಚೆನೇ ಈ ಥರ ಮಾಡಿ ಇಟ್ಕೊಂಡ್ರೆ ಬಳಸೋವಾಗ ಈಸಿ ಆಗುತ್ತೆ. ಈಗ ಇವನ್ನ ಹೆಂಗೆ ಹೆಂಗೆ ಯೂಸ್ ಮಾಡೋದು ಅಂತ ಹೇಳಿ ನೋಡೋಣಂತ ಬರ್ರಿ. ಎರಡನ್ನೂ ಫಸ್ಟಿಗೆ ವಾಶ್ ಮಾಡಿ ತೊಗೊಂಡ್ಬಿಡ್ರಿ ನೀಟಾಗಿ. ಈಗ ಒಂದು ಬೌಲ್ನಾಗ ನೀರು ತೊಗೊಂಡು ಒಂದು ಎರಡು ಹನಿ ಎಣ್ಣೆ ಹಾಕಿ ದೋಸೆ ಹರ್ಬೋದು ಏನೈತಲ್ಲ ಅದ್ರೊಳಗೆ ಇಡ್ರಿ. ಬ್ರಷ್ ಏನಿಲ್ಲ, ಮಾಮೂಲಿ ಎಣ್ಣೆ ಒಳಗೆ ಇಟ್ಬಿಟ್ರೆ ಆಯಿತು. ನಾನು ಹಂಚು ಒರ್ಸೋಕ್ಕೆ ಈ ಥರ ಪಂಚೆ ಬಟ್ಟೆನ ತೊಗೊಂಡಿನಿ. ಸ್ವಲ್ಪ ನೀರಲ್ಲಿ ಅದ್ದಿ ಅದ್ದಿ ಹಂಚನ್ನ ನೀಟಾಗಿ ಒರೆಸ್ಕೊಂಡು ಒಂಚೂರು ಎಣ್ಣೆನ ಬ್ರಷಲ್ಲಿ ತೊಗೊಂಡು ಹಚ್ಕೊಳಕತ್ತೀನಿ ದೋಸೆ ಹಂಚಿಗೆ. ದೋಸೆ ಹರ್ವಕ್ಕೆ ಎಣ್ಣೆ ಹಚ್ಚಿ ಹಂಗೆ ಹರ್ವಕ್ಕೆ ಬರೋಂಗಿಲ್ಲ, ಸ್ವಲ್ಪ ನೀರು ಹೊಡೆದು ಆಮೇಲೆ ಹಿಟ್ಟು ಹಾಕ್ಕೊಂಡು ನೀರಿಂದ ತೆಗೆದು ಈ ಹರ್ವುದನ್ನು ಡೈರೆಕ್ಟ್ ಹಂಚ ಮೇಲೆ ಹರವಬೇಕು. ಎವ್ರಿ ಟೈಮ್ ನೀವು ಯೂಸ್ ಮಾಡೋ ಮುಂದೆ ನೀರಲ್ಲಿ ಇಟ್ಟು ತೆಗೆದ್ರೇನೆ ಒಳ್ಳೆಯದು, ಅಂದರೆ ದೋಸೆ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ನೀವು ತೊಳೆದು ನಾರ್ಮಲ್ ಹೆಂಗೆ ಎಲ್ಲ ಸೌಟು ಅದನ್ನ ಇಟ್ಕೊತೀರೋ ಹಾಗೆ ಡ್ರೈ ಆಗಿ ಇಟ್ಕೋಬೋದು. ಬಟ್ ಬಳಸೋ ಮುಂದೆ ಮಾತ್ರ ಇದು ಹಸಿಯಾಗೇ ಇರಬೇಕು. ಒಂದು ಎರಡು ಮೂರು ದೋಸೆ ಕೆಟ್ಟೋದ್ರೂ ಕೆಟ್ಟೋಗ್ಬೋದು, ಯಾಕಂದರೆ ರೂಢಿ ಇರಂಗಿಲ್ಲಲ್ಲ ಬಳಸಿ. ಸೊ ಹಾಗಾಗಿ ಬಟ್ ಮಾಡ್ತಾ ಮಾಡ್ತಾ ಇದು ಅಭ್ಯಾಸ ಆಗುತ್ತೆ. ಭಾಳ ಸಿಂಪಲ್ ಐತಿ, ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ ಬೇಗ ಬರುತ್ತೆ. ಸೊ ಇವತ್ತು ನಾನು ಹೇಳ್ಕೊಟ್ಟಿರೋ ಈ ಎರಡು ಗ್ಯಾಜೆಟ್ಸ್ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ವೀಡಿಯೋಕ್ಕೆ ಲೈಕ್ ಮಾಡಿರಿ. ಏನಾದರೂ ಸಜೆಷನ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನನ್ನ ಚಾನಲ್ನ ಫಾಲೋ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬಾಯ್ ಬಾಯ್.